Hi everyone, ಇವತ್ತಿನ ವಿಷಯ ಬಂದು Mahakumbh 2025 ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡುವ ಮೊದಲು ಈ ವಿಷಯ ತಿಳಿದಿರಲಿ. ಇದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you. ಪ್ರಯಾಗ್ರಾಜ್ನ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭ ಮೇಳದ ಸ್ನಾನದ ಮಹತ್ವವನ್ನು ನಾನಿಲ್ಲಿ ತಿಳಿಸ್ತಿದ್ದೀನಿ. 13ರಿಂದ ಪ್ರಾರಂಭವಾದ ಮಹಾಕುಂಭದಲ್ಲಿ ಲಕ್ಷಾಂತರ ಜನರು ಪಾಲ್ಗೊಳ್ಳುತ್ತಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಮೊದಲು ವರುಣದೇವ ಮತ್ತು ವಿಷ್ಣುವಿನ ಪೂಜೆಯನ್ನು ಮಾಡುವುದು ಪರಂಪರಾಗತವಾಗಿದೆ. ಈ ಪೂಜೆಗಳ ಮಹತ್ವ ಮತ್ತು ವಿಧಾನಗಳನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಪ್ರಯಾಗ್ರಾಜ್ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪ್ರಯಾಗ್ರಾಜ್ನಲ್ಲಿರುವ ತ್ರಿವೇಣಿ ಸಂಗಮವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಪ್ರಯಾಗ್ರಾಜ್ನಲ್ಲಿರುವ ಈ ಸ್ಥಳದಲ್ಲಿ ಮೂರು ಪವಿತ್ರ ನದಿಗಳ ಸಂಗಮವಿದೆ. ಆದ್ದರಿಂದ ಇದನ್ನು ತ್ರಿವೇಣಿ ಅಂತ ಕರೆಯಲಾಗುತ್ತದೆ. ಇಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳು ಸಂಧಿಸುತ್ತವೆ. ಮಹಾಕುಂಭ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಮೊದಲು ಯಾವ ದೇವರನ್ನು ಪೂಜಿಸಬೇಕು? ತ್ರಿವೇಣಿ ಸಂಗಮದಲ್ಲಿ ನಂಬಿಕೆಯಿಂದ ಸ್ನಾನ ಮಾಡುವ ಮೊದಲು ಯಾವ ದೇವತೆಯನ್ನು ಮೊದಲು ಪೂಜಿಸಲಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋದು ಬಹಳ ಅಗತ್ಯ ಇದೆ. ನೀವು ಸಹ ಮಹಾಕುಂಭದಲ್ಲಿ ಸ್ನಾನ ಮಾಡಲು ಹೊರಟಿದ್ದರೆ ಮಹಾಕುಂಭದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಮೊದಲು ನೀವು ವರುಣ ದೇವರನ್ನು ಪೂಜಿಸಬೇಕು. ವರುಣ ದೇವನನ್ನು ನೀರು ಮತ್ತು ಸಮುದ್ರದ ದೇವರು ಎಂದು ಪರಿಗಣಿಸಲಾಗುತ್ತದೆ. ಅವನಿಂದಾಗಿ ನಾವೆಲ್ಲರೂ ಈ ಪುಣ್ಯ ಸ್ನಾನದ ಪುಣ್ಯವನ್ನು ಗಳಿಸುತ್ತಿದ್ದೇವೆ ಎಂದು ಹೇಳಲಾಗುತ್ತದೆ. ವರುಣ ದೇವನ ಮಹಿಮೆಯನ್ನು ವೇದಗಳು ಮತ್ತು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಅದಕ್ಕಾಗಿಯೇ ನೀವು ಮಹಾಕುಂಭಕ್ಕೆ ಹೋಗುತ್ತಿದ್ದರೆ ಮೊದಲು ವರುಣ ದೇವನನ್ನು ಪೂಜಿಸಿ ಮತ್ತು ಆ ದೇವರ ಆಶೀರ್ವಾದವನ್ನು ಪಡೆದು ಪವಿತ್ರ ತ್ರಿವೇಣಿ ಸಂಗಮವನ್ನು ಪ್ರವೇಶಿಸಿ. ಅದೇ ಸಮಯದಲ್ಲಿ ಮಹಾಕುಂಭದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಮೊದಲು ವಿಷ್ಣುವನ್ನು ಪೂಜಿಸಿ. ವಿಷ್ಣುವನ್ನು ಪುಂಡರೀಕಾಕ್ಷ ಎಂದು ಕರೆಯಲಾಗುತ್ತದೆ, ಅಂದರೆ ಕಮಲದಂತಹ ಕಣ್ಣುಗಳು ಎಂದರ್ಥ. ಹಾಗಾಗಿ ಮಹಾಕುಂಭ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಮೊದಲು ನೀವು ವರುಣದೇವನನ್ನು ಪೂಜಿಸಿ, ನಂತರ ತ್ರಿವೇಣಿ ಸಂಗಮ.